ಹೆಣ್ಮಕ್ಳು ಸ್ವಲ್ಪ ಜೋರಾಗಿ ಚಪ್ಪಾಳೆ ತಟ್ರಿ. ನಮ್ ರೊಟ್ಟಿ ಬಡಿಯೋ ಕೈ ಹೆಂಗ್ ಫುಲ್ ಪವರ್ಫುಲ್ ಆಗಿರ್ಬೇಕ.
ಯವಿ.
ಎಸ್ ಅಣ್ಣ, ಹೇಳಣ್ಣ.
ಇತ್ತಿತ್ಲ ರೊಟ್ಟಿ ಎಲ್ಲಿ ಬಡಿತೀರಿ? ಯಾವಲ್ಲ ಲಡ್ಸಾಕಲ್ತೀರಿ ಹೊಸರು.
ಆದ್ರೂ ಕೆಲಸ ಮಾಡ್ತೀವಲ್ಲ.
ಯಾರ ಕೈಗಾರ ಸಿಗನಿ, ನನ್ನ ಕೈ ಸಿಗ್ಬೇಡ ನೀ.
ಏ, ನಮ್ಮ ಅಣ್ಣ ಅಲ್ಲ ನೀ.
ಇಲ್ಲೇ ಪೇಲ್ ಆತ್ ನಾವು.
ಎಸ್, ಬರ್ಲಿ ಜೋರದ ಚಪ್ಪಾಳೆ ನಮ್ಮ ಮೈಲಾರಿ ಅಣ್ಣಗೆ. ಹಾ, ಮೈಲಾರಿ.
Thank you. ಭಾಳ ಖುಷಿ ಆತ್ರಿ ಇವತ್ತು. ಯಾಕಂದ್ರೆ ನಮ್ಮ ಹಿರಿಯರಿಗೆ ವೇದಿಕೆ ಕಲ್ಪಿಸಿಕೊಟ್ಟಂತ ಎಲ್ಲ ಮಹನೀಯರಿಗೆ ನನ್ನ ಎಸ್ಪೆಷಲಿ ಭಾಳ ಖುಷಿ, ಧನ್ಯವಾದಗಳನ್ನ ಹೇಳ್ತೀನಿ. ಯಾಕಂದ್ರೆ ಫಸ್ಟ್ ಟೈಮ್ ಇವತ್ತು ಒಂದು ಭಕ್ತಿ ರೆಕಾರ್ಡ, ಒಂದು ನಾಡು ನುಡಿ ರೆಕಾರ್ಡ್ ಹಾಡಕ್ ಟೈಮ್ ಸಿಕ್ತ ನನಗೆ ಇವತ್ತು. ಇಲ್ಲ ಅಂದ್ರೆ ಸೂಟ್ಗೆ ಜಾನಪದ ಚಲೋ ಹಾಕಿದ್ವಿ ಇಲ್ಲಿ. ಅದಕ್ಕೆ ಭಾಳ ಖುಷಿ ಆತಂತ ಹೇಳ್ತಾ ಈಗ ನಮ್ಮ ತಂಡದ ನಾಯಕಿ ಗಾಯಕಿ ಅವರ ಕಂಠಸಿರಿಯಲ್ಲಿ ಮತ್ತೊಂದು ಗೀತೆ.
ಈ ಮೈಲಾರಿ ಅವರು ಭಕ್ತಿಗೀತೆ ಹಾಡಿರೋದಕ್ಕಾಗಿ ಹನುಮಂತ್ ಪೂಜಾರಿ ಅವರು 101 ರೂಪಾಯಿ. ಕನ್ನಡ ಗಂಧದ ಗುಡಿ ಹಾಡು ಹಾಡಿದ್ದಕ್ಕೆ ಹಂಚಿನ ಸಿದ್ದಲಿಂಗಯ್ಯ ಹಂಚಿನ ಮನೆ ಅವರು 51 ರೂಪಾಯಿ.
Thank you. ಕಲಾಕಾಣಿಕೆ ಕೊಟ್ಟಂತ ಕಲಾಭಿಮಾನಿ ದೇವರುಗಳಿಗೆ ನಾವು ಯಾವತ್ತೂ ಸದಾ ಚಿರಋಣಿ. ಕಲಾಕಾಣಿಕೆ ಕೊಡೋರು ಇದ್ರ ಫೋನ್ ಪೇನು ಮಾಡಬಹುದ್ರಿ. ಅಲ್ಲಿ ಹೇಳದೆ.
ಹಾ, ಕರೆಕ್ಟ್ ಐತ್ರಿ.
ಅಣ್ಣ ಐತ್ ತೋರಿಸ್ನಿ.
ಎಸ್, ಹೆಣ್ಮಕ್ಳೆಲ್ಲ ಬಂದಿರಲ್ಲ, ಸ್ವಲ್ಪ ಹೆಣ್ಮಕ್ಳು ಹಾಡು ಹಾಡೋನ್ರಿ. ಆಮೇಲೆ ಮತ್ತೆ ನಮ್ಮ ಮುತ್ತು ಅಣ್ಣ ಬಂದಾರ್ರಿ. ವಾಟಿಕಾ ಶಾಂಪೂ, ವಾಟಿಕಾ ಶಾಂಪೂ ಬ್ಯಾಡ್ರಿ, ಸಾಂಗ್ ಬೇಕಲ್ಲ. ಸೊ ಅದಕ್ಕಿಂತ ಮುಂಚಿತವಾಗಿ ನಾವೆಲ್ಲರೂ ಒಂದು ಫೀಮೇಲ್ ಒಂದು ಸಾಂಗ್ ತೊಗೊಂಡ್ ಬರ್ತಿದ್ದೀನಿ. ಎಲ್ಲರೂ ಎಂಜಾಯ್ ಮಾಡ್ಬೇಕು. ನೀವು ಹಿಂಗೆ ಸುಮ್ ಕುಂತ್ರ ಆಗೋದಿಲ್ಲ. ನೀವು ಜೋಶ್ ಒಳಗಿದ್ರೆ ನಾವು ಜೋಶ್ ಒಳಗಿರ್ತೀವ್ರಿ. ಹಾ, ಇದ್ರಿ ಇದ್ರಿ. Yes, thank you. ನನ್ ಮುಗೀತು.
ಮತ್ತ ಗಂಡ್ಮಕ್ಳ ಪಾಳೆ ಚಲೋ ಈಗ.
ಓ ಹಂಗ.
ಬಾ ಮುತ್ತಣ್ಣ.
ಬಟ್ ನಮ್ ಗಂಡ್ಮಕ್ಳು ಹೇಳತ್ತಾರ ಲಕ್ಷ್ಮಿನ ಕಳ್ಸ ಅಂತ ಹೇಳಿ. ಅವ್ರ ಗಂಡ್ಮಕ್ಳು ಬೇಡಾಗೈತೆ, ಹೆಣ್ಮಕ್ಳು ಬೇಕಂತ.
ಏ ಅಣ್ಣ, ನೀವೇಟ್ ಬರಿಗಟ್ರಿ. ಈಗ ನಮ್ಮ ಉತ್ತರ ಕರ್ನಾಟಕದ ವಾಟಿಕಾ ಶಾಂಪು ಖ್ಯಾತಿಯ ಆತ್ಮೀಯ ಸಹೋದರರು ನಮ್ಮ ಮುತ್ತು ಹಳ್ಯಾಳ್ ಅವರ ಕಂಠ ಸಿರಿಯಲ್ಲಿ ಒಂದು ಸೊಗಸಾದ ಗೀತೆ ತೆಗೆದುಕೊಂಡು ಬರೋಣ ಅಂತ ಹೇಳ್ತಾ ಬರ್ಲಿ ಜೋರ ಚಪ್ಪಾಳೆ. ಯಾ ಹೊಡ್ರು ಅಣ್ಣ, ಯಾರು ಚಪ್ಪಾಳೆ ಹೊಡೆದಿರಿ ಆ ಭಗವಂತ ಶ್ರೀ ದುರ್ದುಂಡೇಶ್ವರ ನಿಮಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡ್ಲಿ. ಇಷ್ಟು ಹೇಳಿದ್ರು ಯಾರು ಚಪ್ಪಾಳಿ ಹೊಡಿಲಾರ್ದ ಸುಮ್ಮ ಕುಂತೀರಿ, ಆ ಭಗವಂತ ನಿಮ್ಮನ್ನ ಚಪ್ಪಾಳೆ ಹೊಡೆಯುವಂತ ಶಕ್ತಿ ಕೊಡ್ಲಿ ಅಂತ ನಾ ಕೇಳ್ಕೊಂತೇನೆ. Thank you.
ಅರಬಾಯಿ ಮಠ ಗ್ರಾಮದ ಹಾಗೂ ಸುತ್ತಮುತ್ತಲಿನಿಂದ ಬಂದ ಎಲ್ಲ ಜಾನಪದ ಕಲಾ ಪ್ರೇಮಿಗಳಿಗೆ ನಿಮ್ಮ ನೇರ ನೋಡಿ ಜಾನಪದ ಗಾಯಕ ಮುತ್ತು ಎಸ್ ಹಳ್ಯಾಳ್ ಮಾಡುವ ಅನಂತ ಕೋಟಿ ನಮಸ್ಕಾರಗಳು. ನಿಮ್ಮಿಂದಾನೇ ವೈರಲ್ ಆಗಿ ಸಿಕ್ಕಾಪಟ್ಟೆ ಹೆಸರಾಗಿರೋ ಗೀತೆಗಳಿದಾವೆ. ಅದರಲ್ಲಿ ಒಂದು ಕಳ್ಳ ಬಳ್ಳ್ಯಾಗ ಕೆಟ್ಟ ಆದರ ಕಿಮ್ಮತ ಇರುವುದಿಲ್ಲ. ಆ ಒಂದು ಗೀತೆ ಕೇಳಿ ಆನಂದಿಸಿ.